ವಿಷ್ಣುವರ್ಧನ್ ಅವರ ಗುಣ ಭಾಳ ಹತ್ತಿರದಲ್ಲಿದ್ದವ್ರಿಗೆ ಮಾತ್ರ ಗೊತ್ತು, ದೂರದಿಂದಿರೋರಿಗೆ ಅದು ಅಷ್ಟು ಅರ್ಥ ಆಗಲ್ಲ. ಅವ್ರು ಸಿ ತೆರೆ ಮೇಲೆ ನೋಡ್ತಾ ಇರ್ತೀವಿ ವಿಭಿನ್ನ ಪಾತ್ರಗಳ ಮುಖಾಂತರ. ಅದು ಬಾಬು ಸರ್ ಹೇಳಿದ್ರು, ನಮ್ಮ ಗುರುಗಳು, ಅವರು ಅವರ ಎಂಟನೇ ವಯಸ್ಸಿನಿಂದ ಅವರ ಒಡನಾಟ ಅವರಿಬ್ಬರದು. ಯೋಚನೆ ಮಾಡಿ ಹೇಗಿರಬೇಕು, ಅವರ ಪ್ರತಿ ಕ್ಷಣನೂ ಪ್ರತಿ ಹಂತದಲ್ಲೂ ಅವರ ನೋವು ನಲಿವು ದುಃಖ ಸಂತೋಷ ಪ್ರತಿಯೊಂದರಲ್ಲೂ ಅವರು ಭಾಗಿಯಾಗಿದ್ದಾರೆ. ಹಾಗಾಗಿ ಈ ಅಮೃತ ಮಹೋತ್ಸವಕ್ಕೆ ಅವರ ಜವಾಬ್ದಾರಿ ಮತ್ತು ಅವರ ಸಲಹೆ ನಮಗೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ವಿಷ್ಣುವರ್ಧನ್ ಸರ್ ಅವರು, ನಾನು ಶ್ರೀನಿವಾಸ್ ಅವ್ರಿಗೆ ಹೇಳ್ತಿದ್ದೆ, ಸಿಂಹ ಅದು, ಆದರೆ ಮಗು ಮಗುನೇ ಅದು. ಸೆಟ್ಟಿಗೆ ಬರ್ತಾಯಿದ್ರು, ಬಂದರೆ ಅವ್ರನ್ನ ನಾನು ಶಾರ್ಟಿಗೆ ಕರ್ಕೊಂಡು ಹೋಗೋಕೆ ಮೊದಲು ಅವ್ರಿಗೆಲ್ಲ ಸವರಿ, ಅವ್ರನ್ನ ಮುದ್ದಾಡಿ, ಅವ್ರನ್ನ ಪ್ರೀತಿ ಮಾಡಿ, ಆಮೇಲೆ ಡೈಲಾಗ್ ಹೇಳ್ತಾ ಇದ್ದೆ ಅವರಿಗೆ. ಡೈಲಾಗ್ ಸೀನ್ ಹೇಳಿ ಡೈಲಾಗ್ ಹೇಳಿ ಅವ್ರನ್ನ ಸೆಟ್ಟಿಗೆ ಕರ್ಕೊಂಡು ಹೋದ್ರೆ ಅಷ್ಟೇ ಆ ಪಾತ್ರ ಅದ್ಭುತವಾಗಿ ಬರ್ತಾಯಿತ್ತು. ಅಂಥ ಅದ್ಭುತವಾದ ವ್ಯಕ್ತಿತ್ವ ಅದು. ಹಾಗಾಗಿ ನಾನು ಈ ವೇದಿಕೆಯಲ್ಲಿ ಈ ಕ್ಷಣದಿಂದ ಅವ್ರಿಗೊಂದು ಟ್ಯಾಗ್ ಲೈನ್ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಇನ್ನು ಮುಂದೆ ಎಲ್ಲೇ ವಿಷ್ಣುವರ್ಧನ್ ಅವ್ರ ಹೆಸರು ಬಂದರೂ ಕೂಡ ಕೆಳಗಡೆ ಆ ಟ್ಯಾಗ್ ಲೈನ್ ಬರಬೇಕು, Doctor Vishnuvardhan a symbol of humanity ಅಂತ ಕೆಳಗಡೆ. ಯಾಕೆ ನನಗೆ ಹೀಗೆ ಅನ್ನಿಸ್ತು, ನನ್ನೆನ್ನೆ ಅನ್ನಿಸ್ತು ನನಗೆ ಏನಾರು ಒಂದು ಮಾಡಬೇಕಲ್ಲ ಇದನ್ನು. ಆ ಪದ ತುಂಬ ಹೊಂದಿಕೆ ಆಗ್ತಾಯಿತ್ತು. ಯಾಕೆಂದರೆ ಯಾರನ್ನೂ ನೋಯಿಸದ, ಯಾರ ಬಗ್ಗೆಯೂ ಕೀಳಾಗಿ ಮಾತನಾಡದ, ಯಾರನ್ನೂ ಅವಮಾನಿಸದ, ಯಾರ ಕಣ್ಣೀರಿಗೂ ಕಾರಣರಾಗದ, ಎಲ್ಲರನ್ನೂ ಪ್ರೀತಿ ಮಾಡುವ, ಶತ್ರುಗಳೇ ಇಲ್ಲದ ಅಜಾತ ಶತ್ರು ಡಾಕ್ಟರ್ ವಿಷ್ಣುವರ್ಧನ್. ನೀವು ಚಪ್ಪಾಳೆ ಹೊಡಿತೀರ ಅಂತ ನಾನು ಹೇಳಲಿಲ್ಲ, ನಾನು ಕಂಡ ವಿಷ್ಣುವರ್ಧನ್ ಅದು. ನಾನು ಕಂಡಿದ್ದು, ನಾನು ಅನುಭವಿಸಿದ್ದು, ನಾನು ಅವ್ರ ಜೊತೆಲಿ ಕಾಲ ಕಳೆದಿದ್ದು. ಅಷ್ಟು ಸುಂದರವಾದ ವ್ಯಕ್ತಿತ್ವ ಬೇಗ ಹೊರಟೋಯ್ತಾ ನಮ್ಮಿಂದ ಅಂತ ಅನ್ನಿಸ್ಬಿಡ್ತು. ಬೇಗ ಹೊರಟೋಯ್ತಾ, ಇನ್ನೊಂದು ಸುದೀರ್ಘವಾದ ಇನ್ನಿಂಗ್ಸ್ ಅವರು ಮಾಡ್ಬೋದು ಇರ್ಬೋದಾಗಿತ್ತು ಅಂತ ಭಾಳ ಬೇಗ ಹೊರಟೋಗಿದ್ದು. ಆ ಶಾಕ್ನಿಂದ ಭಾಳಷ್ಟು ಜನ ಹೊರಗಡೆ ಬಂದೇ ಇಲ್ಲ ಇನ್ನು. ಆದರೂ ಕೂಡ ಅವರ ಪ್ರತಿ ಜನ್ಮ ದಿನಾಚರಣೆ ಇಡೀ ರಾಜ್ಯದಲ್ಲಿ ದೊಡ್ಡ ಸಂಭ್ರಮನೇ ಆಗುತ್ತೆ. ಈ ಬಾರಿ ವೀರಕ ವಿಷ್ಣುಪುತ್ರ ಶ್ರೀನಿವಾಸ್ ಅವರು ಅಮೃತ ಮಹೋತ್ಸವ ಮಾಡಬೇಕು ಸರ್ ಅಂತ ನನ್ನ ಕರೆಸ್ಕೊಂಡ್ರು. ನಾವಿಬ್ಬರು ಕೂತ್ಕೊಂಡು ಮಾತಾಡಿದ್ವಿ. ಏನು ನಿಮ್ಮ ವಿಷನ್, ನಿಮ್ಮ ಏನು ನಿಮ್ಮ ಆಸೆ ಅಂತ ಕೇಳಿದೆ. ಇಲ್ಲ ಸರ್, ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಅಲ್ವೇ ಅಂದರು. ಹಾಂ, ಒಂದು ರೀತಿಯಲ್ಲಿ ಸರಿ ಇದೆ ಅದು, ಅವರು ಓದಿದ ಕಾಲೇಜ್ ಅದು ನ್ಯಾಷನಲ್ ಕಾಲೇಜ್ ಗ್ರೌಂಡು ಸರಿ ಇದೆ. ಆದರೆ ಸಾಲಲ್ಲ ಅದು. ನ್ಯಾಷನಲ್ ಗ್ರೌಂಡ್ ಕಾಲೇಜು ನಮ್ಮ ಉದ್ಯಮದಲ್ಲಿರೋ ಬರೋರಿಗೆಲ್ಲ ಕಾರ್ ಪಾರ್ಕಿಂಗ್ ಜಾಗ ಸಾಲಲ್ಲ ಅದು. ಅದಕ್ಕೆ ಬೇಡ ಸರ್, ಅವರು ನಮಗೆ ದೊರೆ ಇದ್ದಾಗೆ, ರಾಜ ಇದ್ದಾಗೆ, ರಾಜ ಅರಮನೆಗೆ ಬರಲಿ, ಅರಮನೆಯಲ್ಲಿ ಮಾಡೋಣ ಅಂಥೇಳಿ ಹಿಗ್ಗಿಸಿ ನನ್ನ ಮೊದಲನೇ ಭಿನ್ನಹ ಅವರ ಬಳಿ ಉದ್ಯಮವನ್ನು ಜೊತೆಯಲ್ಲಿ ತಗೊಳ್ಳೋಣ, ಉದ್ಯಮವನ್ನು ಬಿಟ್ಟು ವಿಷ್ಣುವರ್ಧನ್ ಅವರಿಲ್ಲ, ಉದ್ಯಮವನ್ನು ಬಿಟ್ಟು ನಾನಿಲ್ಲ, ನನ್ನ ಬಳಿ ಬಂದಾಗ ನನ್ನ ಜೊತೆಯಲ್ಲಿ ಉದ್ಯಮ ಇರಬೇಕು, ಬನ್ನಿ. ಮೊದಲು ವಾಣಿಜ್ಯ ಮಂಡಳಿಗೆ ಹೋಗಿ ಅಧ್ಯಕ್ಷರಿಗೆ ಮನವಿಯನ್ನು ಕೊಟ್ವಿ. ಅವರು ಮನವಿ ಅಲ್ಲ, ಮೊದಲು ಅವ್ರ ಪತ್ರ ನೋಡೋಕೆ ಮೊದಲು ಹೇಳ್ಬಿಡು, ಸರ್ ನಮ್ಮ ಸಂಪೂರ್ಣ ಸಹಕಾರ ನಿಮ್ಮ ಜೊತೆಗಿದೆ ಸರ್, ನೀವೇನು ಮಾಡ್ತೀರಾ ಮಾಡಿ ಸರ್, ನಾವೇನು ಮಾಡಬೇಕು ಅಂತ ಹೇಳಿ ಸರ್ ಅಂದರು. ಅಲ್ಲಿಗೆ ಖುಷಿ ಆಯಿತು. ನೆಕ್ಸ್ಟು ನಾವು ನಮ್ಮ ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್ ಅವ್ರು ನೋಡಬೇಕಾಗಿತ್ತು. ಅವ್ರಿಗೆ ಫೋನ್ ಮಾಡಿದ್ವಿ, ಎಲ್ಲಿದ್ದೀರಾ? ನಾನು ಇಲ್ಲ, ಅವ್ರ ಆಫೀಸಲ್ಲಿ ಇಲ್ಲ ಅಂದರು. ಎಲ್ಲಿದ್ದೀರಾ ಅಂದರು. ಏನು ವಿಷಯ ಅಂದೆ. ನಾ ಹೇಳಿದೆ, ಸರ್ ಈ ಥರದ್ದೊಂದು ಕಾರ್ಯಕ್ರಮ. ಹೌದಾ, ಅದಕ್ಕೆ ಯಾಕೆ ಆಫೀಸಿಗೆ ಬರ್ತೀರಾ, ಲೆಟ್ರು ನೀವೇ ಇಟ್ಕೊಳ್ಳಿ, ನಿಮ್ಗೇನು ಬೇಕು ಹೇಳಿ ನಮ್ಮಿಂದ, ನಾವು ಸದಾ ನಿಮ್ಮ ಜೊತೇಲಿರ್ತೀವಿ ಅಂದರು. ಫೋನಲ್ಲಿ ಮುಗೀತು. ಮುಂದಿನ ಕೆಲಸ ಏನಾಗಬೇಕು, ನಮಗೆ ಕಲಾವಿದರು ಬೇಕು, ಕಲಾವಿದ್ರನ್ನ ಇದರಲ್ಲಿ ನಾವು ಜೊತೇಲಿ ಕರ್ಕೋಬೇಕು. ಸೀದಾ ನಾನು ರಾಕ್ಲೈನ್ ವೆಂಕಟೇಶ್ ಅವ್ರಿಗೆ ಫೋನ್ ಮಾಡಿದೆ, ಸರ್ ಈ ಥರ ಇದೆ ಸರ್, ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಈ ಥರದ್ದೊಂದು ಸಂಭ್ರಮಾಚರಣೆ ಮಾಡಬೇಕು ಅಂತ ಆಸೆ ಪಡ್ತಿದ್ದಾರೆ. ಒಂದೇ ಮಾತು ಹೇಳಿದ್ದು, ನಾನೇನು ಮಾಡಬೇಕು ಅಷ್ಟೇ, ನಾನೇನು ಮಾಡಬೇಕು, ನನ್ನಿಂದ ಏನಾಗಬೇಕು ಅಂದರು. ಏನಿಲ್ಲ ಸರ್, ಉದ್ಯಮ ಸೇರಿ ಇದನ್ನು ಸಂಭ್ರಮಿಸಬೇಕು, ಉದ್ಯಮ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿದಾಗ ಮಾರನೇ ದಿನ ನಾನು ಶ್ರೀನಿವಾಸ್ ಅವರಲ್ಲಿ ಹೋಗಿ ಸುಮಾರು ಮೂರು ಗಂಟೆಗಳ ಕಾಲ ಅವ್ರ ಜೊತೆಲಿ ಚರ್ಚೆ ಮಾಡಿ, ಅದಾದ ನಂತರ ಅವರ ಸಂಪೂರ್ಣ ಸಹಕಾರ ನಮಗೆ ಸಿಕ್ತು. ಅಲ್ಲಿಗೆ ಉದ್ಯಮ ಈಗ ಈ ಕಾರ್ಯಕ್ರಮಕ್ಕೆ ಉದ್ಯಮ ಸಂಪೂರ್ಣವಾಗಿ ನಮ್ಮ ಜೊತೆಯಲ್ಲಿ ಇದೆ. ಇನ್ನು ಅವರ ಕುಟುಂಬ ನಾವು ಭೇಟಿ ಆಗ್ತಾ ಇದ್ದೀವಿ, ಫೋನಲ್ಲಿ ಮಾತಾಡಿದರೆ ಆ ಕುಟುಂಬವನ್ನು ಕೂಡ ನಾವು ಮಾತಾಡಿ ಅವರನ್ನು ಜೊತೆಯಲ್ಲಿ ಕರ್ಕೊಂಡ್ಬರ್ತೀವಿ, ಜೊತೆಯಲ್ಲಿ ಸೇರಿಸ್ಕೋತೀವಿ. ಎಲ್ಲರೂ ಸೇರಿ ಮಾಡಿದರೆ ಹಬ್ಬ ಅದು, ಇಲ್ಲವ್ರ ಹಬ್ಬ ಆಗೋದೇ ಇಲ್ಲ ಅದು. ಇದು ಹಬ್ಬ ಇದು. ಆಗಲೇ ಬಣಕಾರ್ ಸರ್ ಹೇಳಿದಾಗೆ ವೈಭವದಿಂದ ಮಾಡಬೇಕಿದು, ದಸರಾಗಿಂತಲೂ ಚೆನ್ನಾಗಿ ಮಾಡಬೇಕು, ತುಂಬ ಚೆನ್ನಾಗಿ ಮಾಡೋಣ.
ನನಗೊಂದು ಸುಯೋಗ, ಅವ್ರ ಜೊತೆಯಲ್ಲಿ ಸಿನಿಮಾ ಮಾಡಿದ್ದು ಮತ್ತು ಅವರ ಅದ್ಭುತವಾದ ಸ್ನೇಹ ಸಿಕ್ಕಿದ್ದು, ಅವರ ಕಾರ್ಯಕ್ರಮ ಮಾಡುವಂಥ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಸುಯೋಗ ಅದು. ಯಾಕೆಂದರೆ ಶ್ರೀನಿವಾಸ್ ಅವರಿಗೆ ಬಹಳಷ್ಟು ಸ್ನೇಹಿತರಿದ್ದಾರೆ. ನಾನು ಅವ್ರ ಜೊತೆಲಿ ರೆಗ್ಯುಲರ್ ಟಚ್ ಇಲ್ಲವೇ ಇಲ್ಲ. ಅಪರೂಪಕ್ಕೊಂದ್ಸಲ ಸಿಗ್ತೀವಿ, ಮಾತಾಡ್ತೀವಿ, ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಅವ್ರು ಕರೆದ್ರೆ ನಾನು ಹೋಗ್ತೀನಿ. ಅದು ನನ್ನನ್ನು ನೆನಪು ಮಾಡ್ಕೊಂಡ್ರಲ್ಲ, ಅದು ನನಗೆ ಆಶ್ಚರ್ಯ. ನನಗೆ ನನ್ನನ್ನು ನೆನಪು ಮಾಡ್ಕೊಂಡ್ರೆ ಆಯಿತು ಶ್ರೀನಿವಾಸ್ ಅವರೇ, ನಿಮ್ಮ ಹಾಗೆ ನಾನು ಕೂಡ ಒಬ್ಬ ಅಭಿಮಾನಿ ಅವರಿಗೆ, ನಾನು ಕೂಡ ನಿಮ್ಮ ಜೊತೆಲಿ ಇದು ಕೆಲಸ ಮಾಡ್ತೀನಿ. ಎಲ್ಲರೂ ಅಭಿಮಾನದಿಂದ ಮಾಡಬೇಕು, ಆಮೇಲೆ ನಮ್ಮ ಜವಾಬ್ದಾರಿ ಅಂತ ಮಾಡಬೇಕು, ನಮ್ಮ ಕರ್ತವ್ಯ ಅಂತ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು. ಎಲ್ಲರೂ ಸೇರಿ ಸಂಭ್ರಮಿಸೋಣ. ಆದರೆ ನೀವೆಲ್ಲ ಅಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಇಲ್ಲಿಗೆ ಬಂದಿದ್ದೀರಿ. ನಿಮ್ಮಲ್ಲಿ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ಅದಕ್ಕೆ.